ಅಯೋಧ್ಯೆ ರಾಮಮಂದಿರದಲ್ಲಿ ಪ್ರತಿಷ್ಠಾಪಿಸುವ ರಾಮನ ಮೂರ್ತಿ ರೆಡಿ, ಐವತ್ತೊಂದು ಇಂಚಿನ ಶ್ರೀರಾಮ ವಿಗ್ರಹ ಆಯ್ಕೆ, ಕಣ್ಮನ ಸೆಳೆಯುವ ಬಾಲರಾಮ. ಹೊಸ ವರ್ಷದ ಮೊದಲ ದಿನವೇ ಜಪಾನ್ಗೆ ಪ್ರಕೃತಿ ಪೆಟ್ಟು, ಪ್ರಬಲ ಭೂಕಂಪದಿಂದ ನಡುಗಿದ ಜಪಾನ್ಗೆ ಸುನಾಮಿ ಎಚ್ಚರಿಕೆ ನೀಡಿದ ಸರ್ಕಾರ. ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲುತ್ತೆ, ನರೇಂದ್ರ ಮೋದಿ ಮೂರನೇ ಸಲ ಪ್ರಧಾನಿ ಆಗ್ತಾರೆ, ಇಂಗ್ಲೆಂಡ್ ಪತ್ರಿಕೆಯಿಂದ ಭವಿಷ್ಯ. ಸುದ್ದಿವಾಹಿನಿಯಲ್ಲಿ ಹೂಡಿಕೆ ವಿಚಾರ, ಡಿಸಿಎಂ ಡಿಕೆ ಶಿವಕುಮಾರ್ ಕುಟುಂಬಕ್ಕೆ ಸಿಬಿಐ ನೋಟಿಸ್, ಇದು ನನ್ನ ವಿರುದ್ಧ ಷಡ್ಯಂತ್ರ ಎಂದ ಕನಕಪುರ ಬಂಡೆ. ಡಿಜಿಟಲ್ ಪಾವತಿ ಪರಿಚಯಿಸಿದ ಕೆಎಸ್ಆರ್ಟಿಸಿ, ಎರಡ್ ಸಾವಿರ ಇಪ್ಪತ್ನಾಲ್ಕು ಪ್ರಯಾಣಿಕ ಸ್ನೇಹಿ ವರ್ಷವಾಗಿ ಘೋಷಣೆ, ನಗದು ರಹಿತ ಸೇವೆಯತ್ತ ಕರ್ನಾಟಕ ಸಾರಿಗೆ. ಹೊಸ ವರ್ಷದಂದೇ ಪೊಲೀಸರ ಭರ್ಜರಿ ಕಾರ್ಯಾಚರಣೆ, ಕುಡಿದು ವಾಹನ ಚಲಾಯಿಸಿದ್ದಕ್ಕೆ ಬಿತ್ತು ಕೇಸ್, ಪಾನಮತ್ತ ವಾಹನ ಸವಾರರಿಗೆ ತಾಕಿದ ಬಿಸಿ, ಬೆಂಗಳೂರಿನಲ್ಲಿ ಮುನ್ನೂರು ಪ್ರಕರಣ ದಾಖಲು. ಇಸ್ರೋ ಉಡಾಯಿಸಿದ ಎಕ್ಸ್ಪೋಸ್ಯಾಟ್ ಹಿಂದಿದೆ ನಾರಿ ಶಕ್ತಿ, ಉಪಗ್ರಹ ರೂಪಿಸಿದ್ದ ಮಹಿಳಾ ವಿಜ್ಞಾನಿಗಳು, ಕೆಳಹಂತದ ಭೂಕಕ್ಷೆಗೆ ಸೇರಿದ ಸ್ಯಾಟಲೈಟ್. ಆಸ್ಟ್ರೇಲಿಯಾ ವಿರುದ್ಧ ಮಂಗಳವಾರ ಅಂತಿಮ ಏಕದಿನ, ಎರಡು ಪಂದ್ಯಗಳಲ್ಲಿ ಸೋತಿರುವ ಭಾರತದ ಮಹಿಳಾ ತಂಡ, ನಾಳೆ ಸೋತರೆ ಕ್ಲೀನ್ ಸ್ವೀಪ್ ಮುಖಭಂಗ. ದಾವಣಗೆರೆಯಲ್ಲಿ ಬರ ಅಧ್ಯಯನ ನಡೆಸಿದ ಬಿಜೆಪಿ ರಾಜ್ಯಾಧ್ಯಕ್ಷ, ರೈತರ ಜಮೀನುಗಳಿಗೆ ಬಿವೈ ವಿಜಯೇಂದ್ರ ಭೇಟಿ, ಬರ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಆಗ್ರಹ. ಬಿಹಾರದ ಸಿಎಂ ಬಳಿ ಇವೆ ಹದಿಮೂರು ಹಸುಗಳು, ಒಂದೂವರೆ ಕೋಟಿ ಮೌಲ್ಯ ಆಸ್ತಿ ಹೊಂದಿರುವ ನಿತೀಶ್ ಕುಮಾರ್, ಚರ ಸ್ಥಿರಾಸ್ತಿ ಘೋಷಿಸಿದ ಜೆಡಿಯು ಅಧ್ಯಕ್ಷ.